ಬಿಟ್ಟು ಹೊರಟ ಮೇಲೆ ಒಂದು ತಿಂಗಳು
ಹ್ಞೂ, ಶ್ರೀಶೈಲ ಫುಲ್ಲು ಕಾಡೇ ಗುರುಜಿ.
ಫುಲ್ಲು
ಕಾಡೆ.
ಗುರುಜಿ ಅಂತ ಏನಂದರೆ ಒಬ್ಬಳೇ ಹೋಗುವಾಗ ತುಂಬ
ಹ್ಞೂ
ಅಲ್ಲಿ
ಜನ ಸಿಕ್ಬಿಟ್ಟು ಒಬ್ಬಳೇ ಯಾತ್ರೆ ಮಾಡ್ತಿದ್ಯಮ್ಮ, ಒಳ್ಳೇದಾಗಲಿ ನಿನಗೆ ಅಂತ ದೊಡ್ಡ ದೊಡ್ಡವರೆಲ್ಲ ಆಶೀರ್ವಾದ ಮಾಡಿದ್ರು.
ಹ್ಞೂ
ಒಂದು ಲಾರಿಯವ್ರು ಸಹ ನನಗೆ ಊಟ ಕೊಡಿಸಿದ್ರು. ಆಟೋದವ್ರು ಹೋಗೋರು ಸಹ ಎಲ್ಲಿಗೆ ಹೋಗ್ತಿದ್ಯಮ್ಮ ಒಬ್ಬಳೇ ಹೋಗ್ತಿ, ಬಿಡ್ತೀನಿ ಬಾ ಅಂತ ಕರೆಯೋರು. ಇಲ್ಲ ಪಾದಯಾತ್ರೆ ಬರ್ತಾಯಿದ್ದೀನಿ ಅಂದರೆ ಆಯ್ತಮ್ಮ ಒಳ್ಳೇದಾಗಲಿ ಅಂತ ಅವ್ರು ಅಮೌಂಟ್ ಕೊಟ್ಬಿಟ್ಟು ಹೋಗೋರು.
ಹ್ಞೂ
ಎಲ್ಲ ದಾರಿಲಿ ಚೆನ್ನಾಗಿ ನೋಡ್ಕೊಂಡ್ರು ಜನ.
ಹ್ಞೂ ಸೊ ರಾಮೇಶ್ವರ ತನಕ,
ಏನಂದರೂ ಅಷ್ಟು ಧೈರ್ಯ ಮಾಡೋದು ಬಹಳ ಕಷ್ಟ.
ರಾಮೇಶ್ವರದಿಂದ ಶ್ರೀಶೈಲ, ಆಮೇಲೆ
ಹ್ಞೂ, ಶ್ರೀಶೈಲದಿಂದ ಇದು ಮಹಾರಾಷ್ಟ್ರ ಔಂಧಾ ನಾಗನಾಥ್ ಸೈಕಲ್ ಬಾಬಾ
ಶ್ರೀಶೈಲದಿಂದ ಶ್ರೀಶೈಲದಲ್ಲಿ ಇವರು ನಮಗೆ ಗುರುಗಳು ಸಿಕ್ಕಿದ್ದಾರೆ. ಯಾರು ಇವ್ರು ಮೊನ್ನೆ ಜೊತೆಲಿದ್ರಲ್ಲ ಅವರು, ಅವರು ಇನ್ನೊಬ್ಬರು ಬಾಬನ್ನ ಜೊತೆ ಮಾಡಿ ನೀನು ಅವ್ರ ಜೊತೇಲಿ ಹೋಗು ಅಂತ ಹೇಳಿ
ಅದೇ ಈ ಮನೆ ಜೊತೆಗಿದ್ರಲ್ಲ. ಹ್ಞೂ
ಕಳ್ಸ್ಕೊಟ್ರು.
ತಮಿಳ್ನಾಡು ಹತ್ತತ್ರ ಹೋದ್ಮೇಲೆ ಅವರು ವೆಯ್ಟೆಲ್ಲ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತೇಳಿ ಸೈಕಲ್ ಅಲ್ಲಿಂದನೇ ಅವ್ರು ಅರೇಂಜ್ ಮಾಡಿ ನ್ಯೂಸ್ ಅವ್ರಿಗೆಲ್ಲ ಹೇಳಿ ಅಲ್ಲಿಂದ ಇವಳು ಸ್ವಲ್ಪ ಪಾ ಹೋಗೋಕ್ಕೆ ಈಸಿ ಆಯಿತು.
ಹ್ಞೂ
ಅಲ್ಲಿವರೆಗೂ ಶ್ರೀಶೈಲವರೆಗೂ ಸಖತ್ ಕಷ್ಟಪಟ್ಟಿದ್ದಾಳೆ.
ಶ್ರೀಶೈಲ ಆದಮೇಲೆ ಕಾಡು ಫುಲ್ಲು ಇನ್ನೂರೈವತ್ತು ಕಿಲೋಮೀಟ್ರು, ಮೂರು ದಿನ.
ಬೇರೆ ಯಾರಾದರೂ ಆಗಿದ್ರೆ ವಾಪಸ್ ಬರ್ತಾ ಇದ್ರೇನೋ.
ಒಂದೂವರೆ ತಿಂಗಳು ಲಗೇಜ್ ಎತ್ಕೊಂಡು ಹೋಗಿದ್ದು. ಆಮೇಲೆ ಸೈಕಲ್ ತಗಿಸ್ಕೊಂಡು ಸೈಕಲಲ್ಲಿ ಬಾಬಾ ಲಗೇಜ್ ತೊಗೊಂಬಂದು.
ಲಗೇಜ್ ಎಲ್ಲ.
ಹ್ಞೂ, ಕಾಶಿವರೆಗೂ ಲಗೇಜ್ ತಳ್ಕೊಂಡು
ಅಲ್ಲೊಂದು ದೊಡ್ಡ ಕಾಡಿದೆಯಂತೆ ಮಮ್ಮ,
ಹ್ಞೂ
ಬರ್ತಾಯಿದ್ರು.
ಆ ಕಾಡಲ್ಲಿ ಟ್ರಾ ವೆಹಿಕಲಲ್ಲಿ ಹೋಗೋಕ್ಕೇ ಹೆದರ್ಕೋತಾರಂತೆ.
ಹ್ಞೂ,
ಹ್ಞೂ
ಅಂಥದ್ರಲ್ಲಿ ಇವಳು ನಡ್ಕೊಂಡು ಹೋಗಿದ್ದಾಳೆ ಅಂದರೆ
ಏನು ಕಾಡು ಪ್ರಾಣಿಗಳೇನು ಸಿಗಲಿಲ್ವ ದಾರಿಲಿ?
ಸಿಕ್ತು.
ಏನು ಸಿಗ್ ಜಿಂಕೆಗಳು, ಕಾಡಂದಿ ಹೋಗ್ತಿತ್ತು.
ಜಿಂಕೆಗಳು ಹೋಗ್ತಿತ್ತು. ಆಮೇಲೆ ಕಾಡಂದಿ. ಹ್ಞೂ, ಸಾಯಂಕಾಲ ಆಗೋಯ್ತು, ಏಳು ಗಂಟೆ ನಮಗೆ ಇನ್ನು ಊರು ಸಿಗೋದು ಗೊತ್ತಿಲ್ಲ ನಮಗೆ. ರೂಟ್ ಮ್ಯಾಪ್ ಅಷ್ಟು ಕರೆಕ್ಟಾಗಿ ನೋಡೋಕೆ ಗೊತ್ತಿಲ್ಲ.
ಹ್ಞೂ
ಇನ್ನೇನು ಸಿಕ್ಬಿಡುತ್ತೆ ಅಂತ ಹೋಗ್ತಿದ್ವಿ, ಕಾಡು ಎಂಡಾಗೋದು ಗೊತ್ತಾಗಲಿಲ್ಲ. ಏಳು ಗಂಟೆ ಆಗೋಯ್ತು. ಬೇಗ ಕತ್ತಲೆ ಆಗ್ತಿತ್ತಲ್ಲ ನಾವು ಹೋಗೋ ಟೈಮಲ್ಲಿ, ಬೇಗ ಕತ್ತಲೆ ಆಗ್ಬಿಡ್ತು.
ಹ್ಞೂ
ಕಾಡಂದಿಗಳು ಬಡ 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 ಅಂತ ಓಡೋಗ್ಬಿಡ್ತು. ನಾವು ಇಲ್ಲಿದ್ದೀವಿ, ಇಲ್ಲೇ ನಮ್ಮ ಮುಂದೆನೇ ಪಾಸ್ ಆಯಿತು. ಅಂದರೆ ಆ ರೋಡಿಂದ ಈ ರೋಡಿಗೆ ಸ್ವಲ್ಪ ಭಯ ಆಯಿತು.
ಹ್ಞೂ ಆನೆ ಗಿನೆ ಸಿಗಲಿಲ್ಲ, ಹುಲಿ ಸಿಗಲಿಲ್ಲ,
ಬಟ್ ಇನ್ನೊಂದು ಸ್ವಲ್ಪ ದೂರ ಇಲ್ಲ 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 ಇಲ್ಲ. ಅಂದರೆ ಕೇದಾರ್ನಾಥಲ್ಲಿ ಇಲ್ಲ ಇಲ್ಲ ಯಾರೂ ಕೊಟ್ಟಿಲ್ಲ.
ಯಾರು ಜನಗಳು ತೊಂದರೆ ಕೊಡಲಿಲ್ವ? ಎಲ್ಲೂ ಏನು ತೊಂದರೆ?
ಅಂದರೆ ಎಲ್ಲೋ ಒಬ್ಬರು ಕುಡ್ಕೊಂಡು ಗಾಡಿನಲ್ಲಿ ಬಾಬಾನಿದ್ರ ಜೊತೆಗೆ ಬೈಕ್ ಹತ್ತು ಬೈಕ್ ಹತ್ತು ಅಂತ ಇದು ಮಾಡ್ತಿದ್ದ.
ಹ್ಞೂ ಹ್ಞೂ
ಅವಾಗ ಬಾಬಾ ಎತ್ಕೊಂಡು ಅವ್ರ ಭಾಷೆಯಲ್ಲಿ ಬೈದರು, ನಂಗೆ ಅರ್ಥ ಆಗಿಲ್ಲ. ನಾನು ಹೇಳಿದೆ ನಮ್ಮ ಊರಲ್ಲ ಇದು, ಅವ್ರ ಊರು, ಬೈಯಕ್ಕೆ ಹೋಗಬೇಡಿ, ಅವ್ರು ಏನಾದ್ರು ಜಾಸ್ತಿ ಗಲಾಟೆ ಮಾಡಿದ್ರೆ ಊರವರೆಲ್ಲ ಇದ್ದಾರಲ್ಲ ಹೇಳೋಣ ಅಂತ ಮುಂದಕ್ಕೆ ಹೋದ್ವಿ. ಅವನು ಬಾ ಬೈಕಲ್ಲಿ ಬಾ ಕುತ್ಕೋ ಅನ್ನೋ ಅಷ್ಟರೊಳಗೆ ಬಾ ಅವನೇ ಹೋಗಿ ಮೋರಿಲಿ ಬಿದ್ದ ಬಿದ್ದೋದ. ರಿಸ್ಕ್ ಜಾಸ್ತಿ ಆಗಿತ್ತು, ಬಿದ್ದೋದ.
ಹ್ಞೂ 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 ಹ್ಞೂ
ಅದು ಬಿಟ್ಟರೆ ಯಾರೇನು ತೊಂದರೆ ಮಾಡಿಲ್ಲ. ಓಂಕಾರೇಶ್ವರದಲ್ಲಿ ಒಂದರಲ್ಲಿ ಮಾತ್ರ ಹನ್ನೆ ಎರಡು ಗಂಟೆ ಆಗೋಯ್ತು ನಾವು ಹೋಗೋದು.
ಹ್ಞೂ
ಫ್ಲೈಓವರು ಅಲ್ಲೂ ಒಬ್ಬ ಆ ಕಡೆ ರೋಡಲ್ಲಿ ಇದ್ದವನು ಬಾ ಆವೋ ಆವೋ ಕುತ್ಕೋ ಬಾ ಬೈಕಲ್ಲಿ ಅಂತ ಕರೀತಿದ್ದ.
ಹ್ಞೂ ಹ್ಞೂ
ಅವಾಗೊಂದು ವಿಡಿಯೋ ಮಾಡಿ ಹಾಕ್ತೆ ನಾನು, ಲೇಡೀಸ್ಗೆ ಸಪೋರ್ಟ್ ಇಲ್ಲ ಅಂದರೆ ಏನು ಅಂತಾರೆ,
ಹ್ಞೂ
ಸಪೋರ್ಟ್ ಅಲ್ಲ, ಭದ್ರತೆ,
ಅದೇ ಅದೇ ಪ್ರೊಟೆಕ್ಷನ್.
ಬದುಕು ಪ್ರೊಟೆಕ್ಷನ್ ಇಲ್ಲ, ಸೇಫ್ಟಿ ಇಲ್ಲ, ಸೇಫ್ಟಿ ಮಾಡಿಕೊಡಿ, ಹಿಂಗೆ ಹೋಗ್ತಾಯಿದ್ದೀನಿ ನೋಡಿ ಅವ್ನು ಕರೀತಿದ್ದಾನೆ ಅಂತ ಒಂದು ವಿಡಿಯೋ ಮಾಡಿ ಹಾಕ್ತೆ.
ಹಾಂ ಹ್ಞೂ ಪ್ರೊಟೆಕ್ಷನ್ಸ್ ಯಾರಿಗೂ ಇಲ್ಲ.
ಬಟ್ ಪ್ರತಿಯೊಬ್ಬರು ಮಾತಾಜಿ ಆವೋ ಕಾಫಿ ಪೀಲೋ ಚಾಯ್ ಪೀಲೋ ತಿಂಡಿ ತಿನ್ಕೊಂಡೋಗಿ ಅಂತೆಲ್ಲ.
ಹ್ಞೂ ಭಾಷೆ ಯಾವ್ಯಾವ ಭಾಷೆ ಬರುತ್ತೆ ನಿಮಗೆ?
ಒಂದು ಯಾವ ಭಾಷೆನೂ ಬರಲ್ಲ, ಕನ್ನಡ ಒಂದೇ,
ಕನ್ನಡ ಬಿಟ್ಟರೆ ಬೇರೆ ಭಾಷೆ ಒಂದು ಅಕ್ಷರ
ಕನ್ನಡ ಒಂದು.
ಬೇರೆ ಭಾಷೆ ಬರಲ್ಲ.
ಬರಲ್ಲ, ತಲೆ ಸೀಳಿದ್ರು ಇಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ಹೇಳೋದು ಅರ್ಥ ಆಗುತ್ತೆ, ಬಟ್ ನನಗೆ ಮಾತ್ರ ಬರಲ್ಲ.
ಈಗ ಈಗ ಹನ್ನೆರಡು ಜ್ಯೋತಿರ್ಲಿಂಗ ಹೊರ್ಟು ಬಂದಮೇಲೆ
ಈಗ ಯಾವ್ಯಾವ ಯಾವ್ಯಾವ ಊರಿಗೆ ಹೋಗಿದ್ಯಮ್ಮ ಹನ್ನೆರಡು ಜ್ಯೋತಿರ್ಲಿಂಗ?
ರಾಮೇಶ್ವರ, ಶ್ರೀಶೈಲ, ಔಂಡ ನಾಗನಾಥ್, ಪರಳಿ ವೈದ್ಯನಾಥ್, ಭೀಮಾಶಂಕರ, ಕೃಷ್ಣೇಶ್ವರ, ತ್ರಯಂಬಕೇಶ್ವರ, ಮಹಾಕಾಳೇಶ್ವರ, ಓಂಕಾರೇಶ್ವರ, ಜಾರ್ಖಂಡ್ ವೈದ್ಯನಾಥೇಶ್ವರ, ಸೋಮನಾಥೇಶ್ವರ, ನಾಗೇಶ್ವರ, ಕೇದಾರ್ನಾಥ್. ಇಷ್ಟು ಹನ್ನೆರಡು.
ಕೇದಾರ್ನಾಥ್.
ಹ್ಞೂ.
ಇದನ್ನು
ಕೇದಾರ್ನಾಥ್ ಅನುಭವ ಹೇಗಿತ್ತು?
ಅದೂ ತುಂಬ ಚೆನ್ನಾಗಿತ್ತು. ಬಟ್ ವೆದರು ಅರ್ಧ ಗಂಟೆ ಒಂದೊಂದು ಸತಿ ವೆದರ್ ಚೇಂಜ್.
ಚಳಿ ಇತ್ತ, ಬೆಚ್ಚಗಿತ್ತ?
ಚಳಿ, ಹೆವಿ ಚಳಿ. ನಾವು ಟೆಂಟ್ ಅಂತ ಸಿಗುತ್ತಲ್ಲ, ಟೆಂಟಲ್ಲಿ ಮಲಗಿದ್ವಿ. ಆ ಟೆಂಟೇ ಹಾರ್ಕೊಂಡು ಹೋಗ್ಬಿಡ್ತೇನೆ ಅನ್ಬೇಕು, ಅಷ್ಟು ಜೋರು ಬಿರುಗಾಳಿ.
ಗಾಳಿ. ಇದು ಜಾರ್ಖಂಡಲ್ಲಿ?
ಜಾರ್ಖಂಡಲ್ಲಿ ಹೆವಿ ಸೆಕೆ.
ಹಾಂ.
ಸೆಕೆ ಅಂದರೆ ಉಸಿರಾಡೋಕ್ಕೂ ಆಗಿಲ್ಲ. ನಾನು ಒಂದು ಸತಿ ಅಡ್ಮಿಟೇ ಆಗಿಬಿಟ್ಟೆ ನಾನು.
ಹ್ಞೂ
ಆ ಸೆಕೆಗೆ ಇರ್ಲಾರ್ದಿರ ಮೈಯೆಲ್ಲ ಫುಲ್ಲು ಗುಳ್ಳೆ ಗುಳ್ಳೆ ಎದ್ಬಿಡ್ತು. ಮತ್ತು ಮನ್ಕೊಳ್ಳುವಾಗ ಎಲ್ಲ ಕಡೆ ಪ್ಲೇಸಲ್ಲಿ ಸೊಳ್ಳೆ, ದೇವಸ್ಥಾನಗಳಲ್ಲಿ ಮಲಗ್ತಿದ್ವಲ್ಲ ಈಚೆಗಡೆ ಪ್ಲೇಸಸ್ ಹೆವಿ ಸೊಳ್ಳೆ, ಇಷ್ಟಿಷ್ಟು ಸೊಳ್ಳೆಗಳು ಗುಯ್ಯಿ ಅನ್ನೋದು.
ಹ್ಞೂ ಹ್ಞೂ
ಒದ್ಕೊಂಡ್ರೆ ಸೆಕೆ, ತೆಗೆದ್ರೆ ಸೊಳ್ಳೆ.
ಹ್ಞೂ
ನಿದ್ದೆನೇ ಮಾಡ್ತಾ ಇರಲಿಲ್ಲ. ಆರು ತಿಂಗಳು ಫುಲ್ ನಿದ್ದೆನೇ ಇಲ್ಲ ಅಂದ್ಕೊಳ್ಳಿ.
ಹೋಗಲಿ, ಬಂದು ಮನಸ್ಸಿನಲ್ಲಿ ಏನು ಪರಿವರ್ತನೆ ಆಯ್ತಮ್ಮ ಇಷ್ಟು ದೂರ ಹತ್ತು ಸಾವಿರ ಕಿಲೋಮೀಟ್ರು ಕ್ರಮಿಸಿ ಎಲ್ಲ
ಹ್ಞೂ
ಹ್ಞೂ
ಪುಣ್ಯಸ್ಥಳಗಳನ್ನು ಅಥವಾ ಪುಣ್ಯ ಸ್ಥಳಗಳನ್ನು ಭೇಟಿ ಮಾಡಿದ್ಯಾ, ಸಾಧು ಸಂತರನ್ನ ಭೇಟಿ ಮಾಡಿದ್ಯಾ?
ಹ್ಞೂ
ನಿನ್ನ ಮನಸ್ಸಲ್ಲಿ ಏನು ಅನಿಸ್ತು? ಜೀವನ ಅಂದರೆ ಏನು ಅನಿಸ್ತು?
ಜೀವನ ಅಂದರೆ ಇಷ್ಟ, ಭಗವಂತನ ನೋಡಬೇಕು, ಭಗವಂತನ ಕಾರ್ಯ ಮಾಡಬೇಕು, ಭಗವಂತನ ಧ್ಯಾನದಲ್ಲಿ ಇರಬೇಕು.
ದರ್ಶನ ಆಯ್ತಾ? ಭಗವಂತ ದರ್ಶನ ಆಯ್ತಾ?
ಭಗವಂತನ ದರ್ಶನ, ಕೃಷ್ಣನ ದರ್ಶನ ಚೆನ್ನಾಗಾಯ್ತು ನನಗೆ.
ಹ್ಞೂ
ಕೃಷ್ಣ ಕಾಣಿಸ್ಕೊಂಡಿದ್ದಾನೆ. ಮತ್ತು ನಮಗೆ ಹೆಲ್ಪ್ ಬೇಕಾದಾಗ ಭಗವಂತನೇ ಅವ್ರನ್ನ ಕಳಿಸ್ಕೊಟ್ಟಿದ್ದಾನೆ ನಮಗೆ.
ಹ್ಞೂ
ಎಷ್ಟೋ ಸತಿ ದೇವಸ್ಥಾನಗಳು ಸಿಗ್ದಿಲ್ದಿರುವಾಗ ಯಾರೋ ಒಬ್ಬರು ಮನುಷ್ಯರು ಬಂದ್ಬಿಟ್ಟು ಬನ್ನಿ ನಮ್ಮ ಮನೆಗೆ, ನೀವು ಇರಬೇಕು ಇವತ್ತು ಅಂತೇಳಿ ಕರ್ಕೊಂಡೋಗಿದ್ದಾರೆ.
ಹ್ಞೂ
ಆ ಥರ ಎಲ್ಲ ಭಗವಂತ ಸಹಾಯ ಮಾಡಿದ್ದಾನೆ.
ಹ್ಞೂ
ಭಗವಂತ ಕಾಣಿಸ್ಕೊಂಡಿದ್ದಾನೆ ನಿಜವಾಗ್ಲೂ.
ಮುಂದಿನ ಗುರಿ ಏನಮ್ಮ?
ಮುಂದಿನ ಗುರಿ ಹದಿನೆಂಟು ಶಕ್ತಿಪೀಠಕ್ಕೆ ಹೋಗ್ಬೇಕು ಅಂತ ಇದ್ದೀನಿ.
ಹದಿನೈದು ಶಕ್ತಿಪೀಠ.
ಹ್ಞೂ.
ಹದಿನೆಂಟು.
ಎಷ್ಟು ಸಾವಿರ ಕಿಲೋಮೀಟ್ರು?
ಅದು ಇಪ್ಪತ್ತು ಸಾವಿರ ಕಿಲೋಮೀಟ್ರ್.
ಇಪ್ಪತ್ತು ಸಾವಿರ ಕಿಲೋಮೀಟರ್. ಓ ಮೈ ಗಾಡ್.
ಒಂದು ವರ್ಷ.
ಎಷ್ಟು? ಒಂದು ವರ್ಷ, ಮುನ್ನೂರ ಅರವತ್ತೈದು ದಿವಸ.
ಒಂದು ವರ್ಷ. ಹ್ಞೂ. ಇದು ಆರು ತಿಂಗಳಾಯ್ತು ಹತ್ತು ಸಾವಿರ ಕಿಲೋಮೀಟ್ರ್, ಅದು ಆರು ತಿಂಗಳು.
ಹತ್ತು ಸಾವಿರ ಆರು ತಿಂಗಳು, ನೂರ ಎಂಬತ್ತು ದಿವಸ.
ಹ್ಞೂ ಹ್ಞೂ.
ಅಂದರೆ ಬೇರೆ ದೇಶಕ್ಕೂ ಹೋಗ್ತೀಯಮ್ಮ?
ಹಾಂ, ಶ್ರೀಲಂಕಾದಲ್ಲಿ ಒಂದಿದೆ, ಆಫ್ರಿಕಾದಲ್ಲಿ ಒಂದಿದೆ ಅಂತೆ. ಅದು ಎರಡಕ್ಕೆ ವೀಸಾ ಬೇಕು ಅಂತಿದ್ದಾರೆ, ಅದು ವಿಚಾರಿಸ್ಬೇಕು ನಾವು.
ಆಫ್ರಿಕಾದಲ್ಲಿ ಒಂದು.
ಆಗಸ್ಟ್ ಫಸ್ಟ್ ವೀಕಲ್ಲಿ ಹೋಗೋಣ ಅಂತ ಇದ್ದೀನಿ.
ಒಳ್ಳೇದಾಗಲಿ ನಿನಗೆ, ಆಲ್ the best. ನಮಗೆ ನನಗೆ ನೀನು ನೋಡಿದಾಗೆಲ್ಲ ನಮ್ಮ ಮುತ್ತಜ್ಜಿ, ಅಂದರೆ ನಿಮ್ಮ ಮುತ್ ನಿಮಗಿನ್ನೂ ಮುತ್ತು ಮುತ್ತಜ್ಜಿ,
Thank you. ಹ್ಞೂ ಹ್ಞೂ
ಹ್ಞೂ ಹ್ಞೂ.
ಅಜ್ಜಿನೂ ಸಹ ಬ್ಯಾಟಮ್ಮಜ್ಜಿ, ಬ್ಯಾಟಮ್ಮಜ್ಜಿ ಪರಪ್ಸ್ವಾಮಿ ಮಠದಲ್ಲಿರೋರು ನೆಲಮಂಗಲದಲ್ಲಿ.
ಹ್ಞೂ
ನಾವು ಬೇಸಿಗೆ ರಜೆಯಲ್ಲಿ ಬಂದಾಗ ನಾವು ಅವ್ರನ್ನ ಭೇಟಿ ಮಾಡಬೇಕಂದ್ರೆ ಅವ್ರನ್ನ ಹೋಗಿ ಅವ್ರ ಮನೆಗೆ ಬರೋರು, ಡಬ್ಬಿ ಇರೋದು, ಕಲ್ಸಕ್ಕರೆ ಕೊಡೋರು, ಕಜ್ಜ ಖರ್ಜೂರ ಕೊಡೋರು, ಕಲ್ಸಕ್ಕರೆ ಕೊಡೋರು, ಇವೆಲ್ಲ ಕೊಡ್ತಾಯಿದ್ರು. ಮತ್ತು ಕತೆಗಳು ಹೇಳೋರು.
ಹ್ಞೂ
ಅವ್ರ ಕತೆಗಳು ಹೇಳ್ತಾ ಈಗಲೂ ಸಹ ನೆನಪಿದೆ ನನಗೆ. ಬಹುಶಃ ಅವರ ಜೀನ್ಸ್ ಅಥವಾ ಅವರ ಒಂದು ಮಾಡಿದ ಸಾಧನೆ ಅದು ನಿನಗೂ ಬಂದಿದೆ ಅಂದ್ಕೊಳ್ತೀನಿ. ಬ್ಯಾಟಮ್ಮಜ್ಜಿಯವರು ಅವರು ನೆಲಮಂಗಲದಲ್ಲಿ ಪೂಜೆ ಮಾಡ್ತಾಯಿದ್ರು. ಎಲ್ಲ ಸಮಾಜದವರು ಅವ್ರನ್ನ ಪಾದ ಪೂಜೆ ಮಾಡ್ತಾಯಿದ್ರು.
ಹ್ಞೂ
ಅಷ್ಟು ಬ್ರಾಹ್ಮಣರಾಗಲಿ ಲಿಂಗಾಯತರಾಗಲಿ ಬ್ಯಾಟಮ್ಮಜ್ಜಿ ಅಂದರೆ ಅಷ್ಟು ಒಂದು ರೀತಿಯಾದ ಆಧ್ಯಾತ್ಮ ಪುರುಷ. ಅವ್ರದ್ದು ಅವ್ರ ಯಜಮಾನರು ಹೊನ್ನಪ್ಪದಾಸರು.
ಹ್ಞೂ.
ಆಮೇಲೆ ನಿಮ್ಮಪ್ಪ ನಮ್ಮ ಸೋದರ ಮಾವ ಬೇಟಪ್ಪನ ಮಾಮನ, ಅವರು ತಿರುಪತಿಗೆ ನಡ್ಕೊಂಡು ಹೋಗ್ತಾ ಇದ್ದಿದ್ದು ಅದು ನನಗೆ ನೆನಪಿದೆ.
ಹ್ಞೂ, ಹೌದು. ಹ್ಞೂ. ಹ್ಞೂ.
ಒಟ್ಟಾರೆಯಾಗಿ ನಮ್ಮ ವಂಶದಲ್ಲಿ ಒಬ್ಬ ಹೆಣ್ಮಗಳು ಈ ರೀತಿ ಸಾಧನೆ ಮಾಡಿ ಸರ್ವಸಂಗ ಪರಿತಿಯಾಗಿ ಗಂಡ ಮಕ್ಕಳು ಬಂಧು ಬಳಗ ಎಲ್ಲ ಇದ್ರೂ ಸಹ ಆ ಪುಣ್ಯಸ್ಥಳಗಳನ್ನು ನೋಡಬೇಕು. ಈ ಟೈಮಲ್ಲೆಲ್ಲ ಏರೋಪ್ಲೇನಲ್ಲಿ, ಕಾರಲ್ಲಿ, ಟ್ರೈನಲ್ಲಿ ಹೋಗೋ ಸಂದರ್ಭದಲ್ಲಿ ಪಾದಯಾತ್ರೆಯಲ್ಲಿ ಹೋಗೋದು ಅಂದರೆ ಇದು ಏನು ಹೇಳಬೇಕು ಹೇಳೋಕ್ಕಾಗಲ್ಲ. ಒಟ್ಟಾರೆ ಮನುಷ್ಯನ ಜೀವನ ಏನು ಅನ್ನೋದು, ಯಾಕಂದ್ರೆ ನಾನು ಸಹ ಎರಡೂವರೆ ಸಾವಿರ ಕಿಲೋಮೀಟರ್ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಇಸ್ಕಾನ್ ಸ್ವಾಮೀಜಿಗಳ ಜೊತೆಯಲ್ಲಿ ಲೋಂಡಾಯಿಂದ ಹಿಡಿದು ಮಂಜೇಶ್ವರ ಕೇರಳದವರೆಗೂ ನಡ್ಕೊಂಡು ಹೋಗಿದ್ದೀನಿ ಅವ್ರ ಜೊತೆಯಲ್ಲಿ. ಪ್ರತಿ ದಿವಸ ನಿಂತರ ಐವತ್ತು ಕಿಲೋಮೀಟರಲ್ಲಿ ದಿವಸಕ್ಕೆ ಇಪ್ಪತ್ತೆಂಟರಿಂದ ಮೂವತ್ತು ಕಿಲೋಮೀಟ್ರ್ ಪಾದಯಾತ್ರೆ ಮಾಡ್ತಾಯಿದ್ದೆ. ಒಂದು ಮೂರುವರೆ ತಿಂಗಳು ಪಾದಯಾತ್ರೆ ಮಾಡಿದ್ದು. ಇದು ಮಾಡಬೇಕಾದ್ರೆ ಯಾವುದೋ ದೈವ ಪ್ರೇರಣೆ ಇರ್ಬೋದು. ಒಟ್ಟಾರೆಯಾಗಿ ನಿನ್ನ ಆಧ್ಯಾತ್ಮ ಮತ್ತು ನಿನ್ನ ಸಂಸ್ಕಾರ ನಿನ್ನ ಕುಟುಂಬಕ್ಕೆ, ನಿಮ್ಮ ಯಜಮಾನ್ರಿಗೆ, ವಿಶೇಷವಾಗಿ ನಿಮ್ಮ ಮಕ್ಕಳಿಗೆ, ನಿಮ್ಮ ಕುಟುಂಬದಲ್ಲಿರ್ತಕ್ಕಂಥವ್ರು ನಿನ್ನ ನಿನ್ನ ಈ ಒಂದು ಸಾಹಸದಲ್ಲಿ ನೇರವಾಗಿ ಯಾರಿಗೂ ಇಷ್ಟ ಆಗಲ್ಲ, ಯಾಕಂದರೆ ಕಷ್ಟ ಆಗುತ್ತೆ ಕಳಿಸೋದಕ್ಕೆ ಅಥವಾ ಹೇಳ್ಬೇಕಾದ್ರೆ. ಆದರೆ ನಿನ್ನ ಧೈರ್ಯ, ನಿನ್ನ ಧರ್ಮ, ನಿನ್ನ ನಿನ್ನ ಪೂರ್ವಜನ್ಮದ ಕೃ ಒಂದು ಸುಕೃತ ಇದು, ನೀನು ಇದು ಮಾಡಿದ್ಯಾ, ಅವ್ರಿಗೂ ನಾನು ಅಭಿನಂದನೆ ಹೇಳ್ತೇನೆ. ಒಟ್ಟಾರೆಯಾಗಿ ಆಧ್ಯಾತ್ಮ ಅನ್ನೋದು ಅದನ್ನು ಆ ಲೋಕಕ್ಕೆ ಹೋದವ್ರಿಗೆ ಮಾತ್ರ ಗೊತ್ತಾಗೋದು. ಯಾಕೆಂದರೆ ಅಲ್ಟಿಮೇಟ್ಲಿ ಬಾಲ್ಯ, ಯೌವನ, ಮಧ್ಯಮ ವಯಸ್ಸು, ಮುಪ್ಪು ಕಳೀತಾ ನಾವು ಜೀವನ ಬಿಟ್ಟು ಹೋಗ್ತೇವೆ. ನಿನಗೆ ಒಳ್ಳೆಯದಾಗಲಿ. ನಿನ್ನ ಮುಂದಿನ ಸಾಹಸಕ್ಕೂ ಭಗವಂತ, ನೋಡಿದ್ರೆ ಮನೆ ತುಂಬ ಕೃಷ್ಣನೇ ಇಟ್ಕೊಂಡಿದ್ಯಾ, ಆ ಕೃಷ್ಣ ಮತ್ತು ನಿನ್ನ ಕುಟುಂಬಕ್ಕೂ ಒಳ್ಳೆಯದಾಗಲಿ ಅಂತ ನಾನು ಹೇಳ್ತೇನೆ. ಯಾಕೆಂದರೆ ಕುಟುಂಬಕ್ಕೆ ನಿನಗಿಬ್ಬರು ಹೆಣ್ಮಕ್ಳಿದ್ದಾರೆ, ಅವರು ಭಾರಿ ಚೂಟಿ ಇದ್ದಾರೆ.
ಹ್ಞೂ. ಹ್ಞೂ.
ಆ ಹೆಣ್ಮಕ್ಳು ಭವಿಷ್ಯನೂ ಉಜ್ವಲಾಗಲಿ. ಮತ್ತು ನಿನ್ನ ಪತಿ ರವಿ ಅವ್ರಿಗೂ ನಾನು ಅಭಿನಂದನೆ ಹೇಳ್ತೇನೆ.
ಹ್ಞೂ.
ಅವರು ಮುಂದೆ ನನ್ನ ಹೆಂಡ್ತಿನ ಈಗ ಹೋಗ್ತಾಳಲ್ಲ ಅಂತ ಒಂದು ಕಡೆ ಹಿಂಸೆ, ಇನ್ನೊಂದು ಕಡೆ ಈ ಸಾಧನೆ ಮಾಡಿದಲ್ಲ ಅಂತ ಆನಂದನೂ ಒಳಗಡೆ ಇರುತ್ತೆ.
ಹ್ಞೂ.
ಆದರೂ ಗಂಡಾದವನಿಗೆ ಆತಂಕ ಅನ್ನೋದಿರುತ್ತೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತಾ, ನಿನ್ನ ಪಾದಯಾತ್ರೆಯಲ್ಲಿ ನಿನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೆ. ಮತ್ತು ನಿನ್ನ ಜೊತೆ ಬಂದ್ರಲ್ಲ ಶ್ರೀಶೈಲದಿಂದ ಗುರುಗಳು, ಅವ್ರಿಗೂ ನಾನು ಹೇಳ್ತೇನೆ.
ಹ್ಞೂ.
ಯಾಕಂದರೆ ನಾನು ಪಾದಯಾತ್ರೆಯಲ್ಲಿ ಹೋದಾಗ ನಾವು ಎಲ್ಲೋ ದೇವಸ್ಥಾನದಲ್ಲಿ ಮಲಗ್ತಾ ಇದ್ದು, ಸಮುದ್ರ ತೀರದಲ್ಲಿ ಮಲಗ್ತಾ ಇದ್ದು. ಅದು ಚೈತನ್ಯ ಮಹಾಪ್ರಭುಗಳು. ಚೈತನ್ಯ ಮಹಾಪ್ರಭುಗಳು ಅಂದರೆ ಅವರು ಸಾಕ್ಷಾತ್ ಕೃಷ್ಣ ಬಲರಾಮ್ ಅಂತ.
ಹ್ಞೂ.
ಐನೂರು ವರ್ಷಗಳ ಹಿಂದೆ ಮಾಯಾಪುರದಲ್ಲಿದ್ದಂಥವ್ರು, ಪಶ್ಚಿಮ ಬಂಗಾಳದ ಅಲ್ಲಿ.
ಅವರು ನಗರ ಸಂಕೀರ್ತನ ಮಾಡ್ತಾ ಮಾಯಾಪುರದಿಂದ ಕನ್ಯಾಕುಮಾರಿ, ಕನ್ಯಾಕುಮಾರದಿಂದ ಗುಜರಾತಿನ ದ್ವಾರಕಾವರೆಗೂ ಪಾದಯಾತ್ರೆ ಮಾಡಿ ಹೋಗಿದ್ರಂತೆ. ಅದನ್ನು ಪ್ರಭುಪಾದರು ಅವರ ಗುರುಗಳು ಲೋಕನಾಥ ಸ್ವಾಮಿ ಮಹಾರಾಜರಿಗೆ ಅವರು ಕಾ ಕೊನೆ ದಿನಗಳಲ್ಲಿ ನಾನೇನು ಮಾಡೋದು ಸ್ವಾಮೀಜಿ, ನೀವು ನನ್ನ ಬಿಟ್ಟು ಹೋದರೆ ಅಥವಾ ಏನಾದಾಗ ನೀನು ಮತ್ತೆ ಆ ಪಾತ್ರ ರೀಟ್ರೇಸ್ ಮಾಡು, ಹರೇ ಕೃಷ್ಣ ಮಹಾಮಂತ್ರವನ್ನು ಹೇಳ್ತಾ, ಕಲಿಯುಗದಳು ಹರಿನಾಮವ ನೆನೆದರೆ ಕುಲಿ ಕಲಿಯುಗದಳು ಹರಿನಾಮವ ನೆನೆದರೆ ಕುಲಕೋಟಿಗಳು ಉದ್ಧರಿಸುವವು, ಸುಲಭದ ಮುಕುತಿಗೆ ಸುಲಭದಿಂದೆನಿಸುವ ಪುನರುಬನಾಭನ ನೆನೆ ಮನವೇ.
ಹ್ಞೂ
ಅಂದರೆ ಕಲಿಯುಗದಲ್ಲಿ ಹೋಮ ಹವನ ಅವೆಲ್ಲ ಮಾಡೋದು ಸುಲಭ ಅಲ್ಲ, ನಿನ್ನ ಥರ ಪಾದಯಾತ್ರೆ ಎಲ್ಲರೂ ಮಾಡೋಕ್ಕಾಗಲ್ಲ, ಅದು ಸುಲಭ ಅಲ್ಲ.
ಹ್ಞೂ
ಆದರೆ ಹರಿನಾಮ ಸ್ಮರಣೆ ಇದೆಯಲ್ಲ, ಅದು ಹರೇ ಕೃಷ್ಣ ಮಹಾಮಂತ್ರ. ಅದರಲ್ಲಿ ಆ ಮಹಾಮಂತ್ರ ಬಹಳ ಸರಳ. ರಾಮ ಕೃಷ್ಣ ಹರೇ ಈ ಮೂರು ಪದಗಳಿಂದ ಕಾಯಿನ್ ಆಗಿರ್ತಕ್ಕಂಥ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಇಷ್ಟನ್ನು ಹೇಳ್ಕೊಂಡ್ರೆ ಸಾಕಂತೆ. ಭಗವಂತನಿಗೆ ಸರ್ವಧರ್ಮನ್ ಪರಿತ್ಯಜ್ಯ ಮಮ ಏಕ ಶರಣಂ ವ್ರಜ. ಅವನು ಕೃಷ್ಣ ಅರ್ಜುನನಿಗೆ ಎಲ್ಲ ಗೊಂದಲ ಆಗ್ಬಿಡ, ಅಯ್ಯೋ ಏನು ನಾನು ಏನು ಮಾಡಬೇಕು ಅಂದಾಗ ಕೊನೆಗೆ ಅವನು ಎಲ್ಲ ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳನ್ನು ಕೇಳಾದ್ಮೇಲೆ ಕೊನೆಗೆ ಭಗವಂತ ನಿನಗೆ ಅರ್ಪಣೆ ಮಾಡ್ತೇನೆ, you take care of me, ನೀನು ನಾನು ನಿನಗೆ ಸಮರ್ಪಿಸ್ಕೊಂಡ್ಬಿಡ್ತೇನೆ, ನೀನೇನು ಮಾಡ್ತೀವಿ ಮಾಡು. ಹಾಗೆ ನಮ್ಮ ಒಂದು ವಿದ್ಯೆ ಆಗಲಿ, ನಮ್ಮ ಗಳಿಕೆ ಆಗಲಿ, ನಮ್ಮ ಉಳಿಕೆ ಆಗಲಿ, ನಮ್ಮ ಜೀವನ ಆಗಲಿ ಯಾವಾಗ ಭಗವಂತನಿಗೆ ಅರ್ಪಣೆ ಆಗುತ್ತೋ ಆವಾಗ ಸಾರ್ಥಕತೆ ಆಗುತ್ತೆ. ಇನ್ನೊಂದು, ನಾನು ಮಂತ್ರಿ ಆಗಬೇಕು, ನಾನು ದೊಡ್ಡ ಪ್ಯಾಲೇಸ್ ಥರ ಮನೆ ಕಟ್ಟಬೇಕು, ನನ್ನ ಮಕ್ಕಳು ಹಂಗಾಗಬೇಕು ಹಿಂಗಾಗಬೇಕು, ಭಗವಂತನಿಗೆ ಅರ್ಪಣೆ ಮಾಡೋ ಅವ್ರವ್ರ ಕರ್ಮಾನುಸಾರ ಅವ್ರು ಏನೇನಾಗಬೇಕಾಗತ್ತೆ.
ಹಾಂ
ಹ್ಞೂ ಅದು ಕರೆಕ್ಟ್.
ಯಾವಾಗ ಆಸೆ ಇಟ್ಕೊಂಡು ಮಾಡ್ತೀವೋ ಅದು ಅದು ಒಂದು ರೀತಿಯಾಗಿ ಕರ್ಮ, ಮತ್ತೆ ಅದು ಪುನರಪಿ ಮರಣಂ ಪುನರಪಿ ಜನನಂ ಅಂತ.
ಹ್ಞೂ ಹೌದೌದು. ಮತ್ತೆ ಪುನರಪಿ ಜನನ. ಹ್ಞೂ.
ಆತ ಯಾವಾಗಲೂ ನಾನು ಒಂದು ಹೇಳೋದು, ನಮ್ಮ ಮಾವನ ಮಗಳು ನೀನು.
ಹ್ಞೂ
ನಾನು ಹೇಳಿದೆ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ, ಎಲ್ಲರಿಗೂ ಇರುತ್ತೆ. ಆದರೆ ನಾನು ಮೊನ್ನೆ ನಮ್ಮ ಇವರು ವಿಜಯ್ ಪ್ರಕಾಶ್ ಮ್ಯೂಸಿಕ್ ಡೈರೆಕ್ಟ್ರು ಮೊನ್ನೆ ಎಲ್ಲೋ ಒಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಹೇಳಿದ್ದನ್ನು ಕೇಳಿದೆ. ಚಿ ಉದಯಶಂಕರ್ ಅವ್ರು ಬರೆದಂಥ ಗೀತೆ, ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀ ಹಾಯಾಗಿರುವೆ ರಾಘವೇಂದ್ರ, ಬಿಸಿಲಲ್ಲೇ ಒಣಗಿಸು ನೆರಳಲ್ಲೇ ಮಲಗಿಸು, ನಗು ನಗುತ್ತಾ ಇರುವೆ ರಾಘವೇಂದ್ರ.
ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ, ಹಾಲಲ್ಲೇ ಮರಳಲ್ಲೇ ಮಲಗಿಸು ಹಾಯಾಗಿರುವೆ ರಾಘವೇಂದ್ರ.
ನೀನು ಕಷ್ಟ ಕೊಡ್ತೀಯೋ ಸುಖ ಕೊಡ್ತೀಯೋ ನಿನಗೆ ಬಿಟ್ಟಿದ್ದು, ನಿನಗೆ ಅರ್ಪಣೆ ಮಾಡೋದು.
ಹ್ಞೂ
ನೀನು ನಿನಗೆ ಯಾವಾಗ ನಾವು ನಾನು ಅನ್ನೋದು ಬಂದ್ಬಿಡುತ್ತೋ ಆವಾಗ ಎಲ್ಲ ಜೊತೆಯಲ್ಲೇ ಅಂಟ್ಕೊಂಡ್ಬಿಡುತ್ತೆ.
ಎಲ್ಲ
ನಾನಲ್ಲ, ಎಲ್ಲ ನಿಂದು ಅಂತ ಆದಾಗ ತೃಪ್ತಿ ಬರುತ್ತೆ. ಅಷ್ಟೇ ನಾನು ಹೇಳೋದು, ಮಾಡು. ಯಾಕೆಂದರೆ ನಾವು ಕೈ ಕಾಲು ಗಟ್ಟಿ ಇದ್ದಾಗ, ಭಗವಂತನನ್ನು ಸ್ಮರಣೆ ಮಾಡಿಲ್ಲ, ವಯಸ್ಸು ಮುಪ್ಪಾದ್ಮೇಲೆ ವಯಸ್ಸು ಸ್ಮರಣೆ ಮಾಡೋದಲ್ಲ. ಈಗ ಅಲ್ಟಿಮೇಟ್ಲಿ ಯಾವುದೇ ಒಂದು ಗಂಡ ಹೆಂಡತಿ ಸಂಬಂಧ ಎಲ್ಲದಕ್ಕೂ ಹೇಳ್ತೀವಲ್ಲ, ಪೂರ್ವಜನ್ಮ ಸುಕೃತ. ಅದಕ್ಕೆ ಹೇಳೋದು ಏನು, ನಮಗೆ ನಮ್ಮ ಪೂರ್ವಜನ್ಮದ ಸಂಬಂಧಗಳು ಅಥವಾ ಇದನ್ನು ಗಂಡ ಹೆಂಡತಿ ಆಗ್ತಕ್ಕಂಥದ್ದು, ಮಕ್ಕಳು ಹುಡ್ತಕ್ಕಂಥದ್ದು, ಅಥವಾ ಮಕ್ಕಳು ನಮಗೆ ಸುಖ, ಒಳ್ಳೆ ಮಕ್ಕಳು ಅಥವಾ ನಮ್ಗೆ ತೊಂದರೆ ಕೊಡೋಂಥ ಮಕ್ಕಳು, ಇವೆಲ್ಲ ಅದು ಪೂರ್ವಜನ್ಮ ಸುಕೃತ.
ಪೂರ್ವ ಜನ್ಮದ.
ಅದರಿಂದ ಒಳ್ಳೆಯದಾಗಲಿ, ಆಲ್ the best. ಆದರೆ ಒಂದು, ನೀನು ಇನ್ಯಾವ ಆಸೆಗಳಿಟ್ಕೊಂಡು ಯಾವುದು ಮಾಡಬೇಡ.
ಇಲ್ಲ.
ಆಸೆಗಳಿಟ್ಕೊಂಡು ಮಾಡಿದ್ರೆ ದುಃಖ ಖಂಡಿತ, ಕಟ್ಟಿಟ್ಟು ಬುತ್ತಿ. ಭಗವಂತ ಕೊಡ್ತಾನೆ, ಅದ್ರ ಜೊತೆಲಿ
ಹ್ಞೂ.
ಹ್ಞೂ
ದುಃಖನೂ ಕೊಡ್ತಾನೆ. ಒಳ್ಳೆಯದಾಗಲಿ. ನಾನು ನಿನ್ನ ಪಾದಯಾತ್ರೆಯಲ್ಲಿ ಮೊಬೈಲ್ ನೋಡ್ತಿದ್ದೆ, ಬಂದಾಗಿಂದ ನಿನ್ನ ಭೇಟಿ ಮಾಡಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನಿನ್ನ ನೋಡಿ ನಿನ್ನ ಆಶೀರ್ವಾದ ಪಡೆದು ಒಳ್ಳೆಯದಾಗಲಿ ಅಂತ ಹೇಳಿ ನನಗೆ ಮತ್ತೊಮ್ಮೆ ಗುಡ್ ಲಕ್. ನಂಗೆ ದೇವರ ಆರೋಗ್ಯ ಕೊಡಲಿ. ಆರೋಗ್ಯ ಇದ್ರೇ, ದೇಹ ಗಟ್ಟಿಯಾಗಿದ್ರೇ ನಾವೇನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಇಷ್ಟು ನನಗೆ ಹೇಳ್ತಾ, ಇವತ್ತಿಂದ ನಾನು ಎಲ್ಲೋ ಒಂದು ಕಡೆ ನಮ್ಮ ಹೆಣ್ಮಗಳು, ನಮ್ಮ ಕ ನಮ್ಮ ವಂಶದ ಹೆಣ್ಮಗಳು, ನಮ್ಮ ಮಾವನ ಮಗಳು ಇಷ್ಟೆಲ್ಲ ಮಾಡಿದಾಳ ಅಂತ ಮಾಡಿದಾಳಲ್ಲ ಅಂತ ಹೇಳಿ ಹೆಮ್ಮೆ ಪಡ್ತೇನೆ. ಅಟ್ the same time ನಿನ್ನ ಕುಟುಂಬದಲ್ಲೂ ಸಹ ಚೆನ್ನಾಗಿರಲಿ ಅನ್ನೋದು ನನ್ನ ಬಯಕೆ. ಆಲ್ the best ಮಾ, ಗುಡ್ ಲಕ್.
ಧನ್ಯವಾದ.